ಒಂದ್ ಕಡೆ ಒಂದೇ ಮದುವೆಗೆ ಸಾವಿರ ಸಾವಿರ ಕೋಟಿ ಖರ್ಚು ಮಾಡೋ ಕುಟುಂಬಗಳು, ಮತ್ತೊಂದು ಕಡೆ ದಿನಕ್ಕೆ ಮೂರು ಹೊತ್ತಿನ ಊಟಕ್ಕೆ ಪರದಾಡೋ ಕುಟುಂಬಗಳು, ಒಂದ್ ಕಡೆ ಇಡೀ ಸರ್ಕಾರವನ್ನೇ ನಿಯಂತ್ರಿಸುವ ಒಂದೆರಡು ಕುಟುಂಬಗಳು, ಮತ್ತೊಂದು ಕಡೆ ತಮ್ಮ ಮನೆಯವರ ಕನಿಷ್ಠ ಪ್ರಾಥಮಿಕ ಅಗತ್ಯಗಳನ್ನೂ ಪೂರೈಸೋಕೆ ಹೆಣಗಾಡುವ ಕುಟುಂಬಗಳು. ಭಾರತದಲ್ಲಿ ಅಸಮಾನತೆ ಯಾವ ಮಟ್ಟದಲ್ಲಿದೆ ಅನ್ನೋದನ್ನ ಎತ್ತಿ ತೋರಿಸುವ ಮತ್ತೊಂದು ವರದಿ ಹೊರಬಂದಿದೆ. ಈ ವರದಿಯ ಪ್ರಕಾರ ಭಾರತದ ಮೂರು ಅತ್ಯಂತ ಶ್ರೀಮಂತ ಕುಟುಂಬಗಳ ಒಟ್ಟು ಆಸ್ತಿಯ ಮೌಲ್ಯ singapore ದ GDP ಯಷ್ಟು, ಅಂದ್ರೆ ಆ ದೇಶದ ಒಟ್ಟು ದೇಶೀಯ ಉತ್ಪನ್ನದಷ್ಟಾಗತ್ತೆ. ಅಂದ್ರೆ ಭಾರತದ ಮೂರೇ ಮೂರು ಕುಟುಂಬಗಳ ಒಟ್ಟು ಸೊತ್ತಿನ ಮೌಲ್ಯ ಇಡೀ singapore ದ GDP ಗೆ ಸಮಾನ. ಈ ಅಂಕಿಅಂಶವನ್ನ ನೋಡಿದ್ರೆ ಭಾರತದ ಜನತೆ singapore ದ ಜನರಿಗಿಂತ ಆರಾಮದ ಜೀವನ ಕಳೀತಿದ್ದಾರೆ ಅಂತ ಯಾರಾದ್ರೂ ಭಾವಿಸ್ಬೇಕು. ಆದ್ರೆ ವಾಸ್ತವ ಅದಲ್ಲ ಅನ್ನೋದು ನಮ್ಗೆಲ್ರಿಗೂ ಬಹಳ ಚೆನ್ನಾಗೇ ಗೊತ್ತಿದೆ. ಭಾರತದ ಮತ್ತು singapore ದ ಪರ್ ಕ್ಯಾಪಿಟಾ ಇನ್ಕಮ್ ಅಂದ್ರೆ ಪ್ರತಿ ವ್ಯಕ್ತಿಯ ತಲಾ ಆದಾಯದ ನಡುವೆ ಬಹಳ ದೊಡ್ಡ ಅಂತರ ಇದೆ. singapore ದ ಪರ್ ಕ್ಯಾಪಿಟಾ ಇನ್ಕಮ್ ಭಾರತಕ್ಕೆ ಹೋಲಿಸಿ ನೋಡಿದ್ರೆ ಸುಮಾರು ಹತ್ತರಿಂದ ಹದಿನೈದು ಪಟ್ಟು ಹೆಚ್ಚಿದೆ. ಇನ್ನು singapore ದ ಪರ್ ಕ್ಯಾಪಿಟಾ ಇನ್ಕಮ್ ವಿಶ್ವದಲ್ಲೇ ಎರಡನೇ ಅತಿ ಹೆಚ್ಚು ಅನ್ನೋದು ಗಮನಾರ್ಹ. ಈಗ ಹೊರಬಂದಿರುವ ವರದಿ ಪ್ರಕಾರ ಭಾರತದ ಮೂರು ಅತ್ಯಂತ ಶ್ರೀಮಂತ ಕುಟುಂಬಗಳ ಒಟ್ಟು ಆಸ್ತಿಯ ಮೌಲ್ಯ ಸುಮಾರು ನಾನೂರ ಅರವತ್ತು ಶತಕೋಟಿ ಡಾಲರ್ ಆಗಿದ್ದು, ಇದು singapore ಆರ್ಥಿಕತೆಯ ವಾರ್ಷಿಕ GDPಯಷ್ಟಾಗತ್ತೆ. ಬರ್ಕ್ಲೇಸ್ ಪ್ರೈವೇಟ್ ಕ್ಲೈಂಟ್ಸ್ ಹರೂನ್ ಇಂಡಿಯಾದ ಶ್ರೀಮಂತ ಭಾರತೀಯರ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿರುವ ಅಂಬಾನಿ ಕುಟುಂಬದ ಆಸ್ತಿ ಮೌಲ್ಯ ಇಪ್ಪತ್ತೈದು ಪಾಯಿಂಟ್ ಎಂಟು ಲಕ್ಷ ಕೋಟಿ ರೂಪಾಯಿ, ಅಂದ್ರೆ ಮುನ್ನೂರ ಒಂಬತ್ತು ಶತಕೋಟಿ ಡಾಲರ್. ಒಟ್ಟು ಏಳು ಪಾಯಿಂಟ್ ಒಂದು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಹೊಂದಿರುವ ನೀರಜ್ ಬಜಾಜ್ ಕುಟುಂಬ ಎರಡನೇ ಸ್ಥಾನದಲ್ಲಿದ್ದರೆ, ಕುಮಾರಮಂಗಲಂ ಬಿರ್ಲಾ ಒಡೆತನದ ಬಿರ್ಲಾ ಕುಟುಂಬ ಐದು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ರೂಪಾಯಿಯೊಂದಿಗೆ ಮೂರನೇ ಸ್ಥಾನದಲ್ಲಿದೆ. ಅದಾನಿ ಕುಟುಂಬ ಮೊದಲ ಪೀಳಿಗೆಯ ದೊಡ್ಡ ಉದ್ಯಮ ಕುಟುಂಬ ಆಗಿರೋದ್ರಿಂದ ಈ ಪಟ್ಟಿಯಲ್ಲಿ ಅವರನ್ನ ಸೇರಿಸಿಲ್ಲ ಅನ್ನೋದು ಗಮನಾರ್ಹ. ಮೊದಲ ಪೀಳಿಗೆಯ ಶ್ರೀಮಂತ ಉದ್ಯಮಿಗಳ ಪಟ್ಟಿಯಲ್ಲಿ ಅದಾನಿ ಸಮೂಹ ಹದಿನೈದು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳೊಂದಿಗೆ ಅಗ್ರಸ್ಥಾನದಲ್ಲಿದ್ದರೆ, ಸೆರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಒಡೆತನದ ಪೂನಾವಾಲಾ ಕುಟುಂಬ ಎರಡು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ಮೌಲ್ಯದೊಂದಿಗೆ ಎರಡನೇ ಸ್ಥಾನದಲ್ಲಿದೆ. ಡಿವಿಸ್ ಲ್ಯಾಬೊರೇಟರಿ ನಿರ್ವಹಿಸ್ತಾ ಇರುವ ಡಿವಿ ಕುಟುಂಬ ತೊಂಬತ್ತೊಂದು ಸಾವಿರದ ಇನ್ನೂರು ಕೋಟಿ ರೂಪಾಯಿಯೊಂದಿಗೆ ಮೂರನೇ ಸ್ಥಾನದಲ್ಲಿದೆ. ಈ ಮೂರು ಉದ್ಯಮ ಕುಟುಂಬಗಳು ಒಟ್ಟು ಒಂದು ಪಾಯಿಂಟ್ ಮೂರು ಟ್ರಿಲಿಯನ್ ಡಾಲರ್ ಮೌಲ್ಯದ ಆಸ್ತಿಗಳನ್ನು ಹೊಂದಿದ್ದು, ಇದು ಸ್ವಿಟ್ಜರ್ಲ್ಯಾಂಡ್ ಮತ್ತು ಯುಎಇನ ಒಟ್ಟು GDPಗಿಂತ ಅಧಿಕ. ಈ ಪಟ್ಟಿಯಲ್ಲಿ ಅರ್ಹತೆ ಪಡೆಯೋಕೆ ಆ ಕುಟುಂಬ ಕನಿಷ್ಠ ಎರಡ್ ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಹೊಂದಿರಬೇಕು. ಈ ಪಟ್ಟಿಯಲ್ಲಿರುವ ನೂರ ಇಪ್ಪತ್ನಾಲ್ಕು ಕುಟುಂಬಗಳು ಕನಿಷ್ಠ ನೂರು ಕೋಟಿ ಡಾಲರ್ ಅಂದ್ರೆ ಸುಮಾರು ಎಂಟು ಸಾವಿರ ಕೋಟಿ ರೂಪಾಯಿ ಸಂಪತ್ತನ್ನ ಹೊಂದಿವೆ. ಈ ಎಲ್ಲ ದಾಖಲೆಗಳು, ಅಂಕಿಅಂಶಗಳನ್ನ ನೋಡಿ ನಾವು ಸಂಭ್ರಮಿಸಬೇಕಾ ಅಥವಾ ಕೆಲವೇ ಕೆಲವು ಕುಟುಂಬಗಳು ಈ ಪರಿ ಸೊತ್ತು ಮಾಡಿಕೊಂಡಿರುವಾಗ ದೇಶದ ಜನಸಾಮಾನ್ಯರ ಗತಿ ಏನಾಗಿದೆ ಅಂತ ಕಳವಳ ಪಡಬೇಕಾ? ಕೇವಲ ಮೂರು ಭಾರತೀಯ ಕುಟುಂಬಗಳ ಆಸ್ತಿ ವಿಶ್ವದಲ್ಲೇ ಪರ್ ಕ್ಯಾಪಿಟಾ ಇನ್ಕಮ್ನಲ್ಲಿ ಎರಡನೇ ಸ್ಥಾನದಲ್ಲಿರುವ singapore ನ GDP ಎಷ್ಟಾಗಿದ್ರೂ ಎಂಬತ್ತು ಕೋಟಿ ಭಾರತೀಯರು ಸರ್ಕಾರ ನೀಡುವ ಐದು ಕೆಜಿ ಅಕ್ಕಿ ಮೇಲೆ ಇನ್ನೂ ಅವಲಂಬಿತರಾಗಿದ್ದಾರೆ. ಇದು ಭಾರತದಲ್ಲಿ ಆರ್ಥಿಕ ಅಸಮಾನತೆ ಮತ್ತು ಬಡತನ ಅದೆಷ್ಟು ಭಯಾನಕ ಸ್ಥಿತಿಯಲ್ಲಿದೆ ಅನ್ನೋದನ್ನ ತೋರ್ಸತ್ತೆ. ದೇಶದ ಸಂವಿಧಾನ ನಾವೊಂದು ಸಮಾಜವಾದಿ ದೇಶ ಅಂತ ಹೇಳ್ಕೊಳ್ತಿರ್ಬೋದು, ಆದರೆ ವಾಸ್ತವ ಅದಕ್ಕಿಂತ ತೀರಾ ಭಿನ್ನವಿದೆ. ಅಚ್ಚೇ ದಿನ್ ಆಯೇಂಗೆ ಮತ್ತು ಗರೀಬಿ ಹಟಾವೋ ಈ ಎರಡೂ ಘೋಷಣೆಗಳು ಕೇವಲ ಘೋಷಣೆಗಳೇ ಆಗಿ ಉಳಿದಿವೆ. ರಾಜಕೀಯ ಪಕ್ಷಗಳು ವರ್ಷಗಳಿಂದ ಸಮಾಜವಾದಿ ನೆಲೆಯಲ್ಲಿ ದೇಶವನ್ನ ಮುನ್ನಡೆಸ್ತಿದ್ದೀವಿ ಅಂತ ಹೇಳ್ಕೊಂಡು ಬಂದಿದ್ರು ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಿ ಯಾವುದೇ ರೀತಿಯ ಸಮಾಜವಾದ ಕಾಣಿಸ್ತಾನೆ ಇಲ್ಲ. ಸಮಾಜವಾದ ಸಂವಿಧಾನದಲ್ಲಿ ಮತ್ತು ಪುಸ್ತಕಗಳಲ್ಲಿ ಮಾತ್ರ ಉಳಿದುಬಿಟ್ಟಿದೆ. ದೇಶದಲ್ಲಿ ಬಡತನ, ನಿರುದ್ಯೋಗ, ಅಸಮಾನತೆ ರಾರಾಜಿಸ್ತಾ ಇದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.